ಏನೂ ಇಲ್ಲ ಸರ್, ನಾವು ಇಲ್ಲಿ ನಮ್ಮದು ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕು ನಾಯಕನಹಟ್ಟಿ ಹೋಬಳಿ ಚೌಳಕೆರೆ ಗ್ರಾಮ. ನನ್ನ ಹೆಸರು ಉಮೇಶ್ ಅಂತ. ನಾವು ಸ್ವಲ್ಪ ಹೆಲ್ತ್ ವಿಷಯ ಇತ್ತು, ಹಾಸ್ಪಿಟ್ಲಿಗೆ ಬಂದಿದ್ವಿ. ಹೀಗೆ ಹಿಂಗೆ ಪಾಸ್ ಮಾಡೋಣ ಅಂತ ಬರ್ತಾಗ ಇಲ್ಲಿ ಅಲ್ಲಿ ಬ್ಲಡ್ ಕಾಣಿಸ್ತು. ಏನಪ್ಪ ಇದು ಬ್ಲಡ್ ಕಾಣಿಸ್ತಿದೆ ಸಡನ್ಲಿ ಆಗ ಅಂತ ಹಿಂಗೆ ಸುಮ್ಮನೆ ಹಿಂಗೆ ನೋಡಿದ್ವಿ. ಅಲ್ಲಿ ಪಾಪ ಹರಿಸ್ತಾ ಇದೆ, ಕೆರ್ರ್ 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 ಅಂತ. ಏನಿದು ಪಾಪ ಹರಿಸ್ತಿದೆ ಅಂತ ನಾವು ಅವ್ರನ್ನ ಹುಡುಗ್ರನ್ನ ಸ್ವಲ್ಪ ಇಲ್ಲಿ ಫ್ರೆಂಡ್ಸ್ ಎಲ್ಲ ಇದ್ದರು, ಕರೆದ್ವಿ. ಕರೆದ ತಕ್ಷಣ ಪಾಪ ಹರಿಸ್ ಹರಿಸ್ತಾ ಇತ್ತು. ಏನು ಪಾಪ ನೋಡೋಕೆ ಹೋದ್ವಿ, ಆ ಕರಳೆಲ್ಲ ಹಂಗೆ ಇದೆ. ಇನ್ನೂ ಡೆಲಿವರ್ ಆಗಿ ಒಂದು ಐದು ನಿಮಿಷ ಹತ್ತು ನಿಮಿಷನೂ ಆಗಿಲ್ಲ, ಪದಕ್ಕೆ ಬಿಸಾಕಿದ್ದಾರೆ. ಅದು ಯಾರು ಬಿಸಾಕಿದ್ದಾರೆ, ಎಲ್ಲಿತ್ತು, ಏನು ಅನ್ನೋದು ನಮಗೆ ಅದು ಗೊತ್ತಿಲ್ಲ. ನಾವು ಹಿಂಗೆ ಬಂದಾಗ ನೋಡಿದ್ವಿ. ನೋಡಿದ ತಕ್ಷಣ ಪಾಪ ಹರಿಸೋದನ್ನ ಹೋಗಿ ಟವಲ್ ಹಾಕ್ಕೊಂಡು ಒಬ್ಬ ಬಾತಂದು ತಗೊಂಡೋಗಿ ನಮ್ಮ ಫ್ರೆಂಡ್ಗಳೇ ಎತ್ಕೊಂಡು ನಾವೆಲ್ಲ ಎತ್ ಎತ್ಕೊಂಡು ಹೋಗಿ I C U ಕಳಿಸಿದ್ವಿ ಸರ್.
ಮೇಲೆ ನೋಡಿ,
ಯಾರೇ ಆಗಿರಲಿ, ಹೆಣ್ಣು ತಾಯಿ ಇಂಥ ಕೆಲಸ ಮಾಡಬಾರ್ದು ಸರ್.
ಭಾಳ ನೋವಾಗುತ್ತೆ ಸರ್.
ತುಂಬ ನನ್ನ ನಮ್ಮ ನಮಗೆ ನೋಡಿದವ್ರಿಗೆ ಇಷ್ಟು ದುಃಖ ಆಗ್ತಿದೆ ಅಂದರೆ, ಆ ಕರಳು ಎತ್ತಿರೋ ಕರಳಿಗಿನ್ನೆ ಅವಳಿಗೆ ಅವಳದಿನ್ನೆಂಥ ಜನ್ಮ ಅಂತ. ಹಾಂ, ಏನು ಈ ಥರ ಪ್ರೀತಿ ಇದ್ದರೆ, ಲವ್ ಅನ್ನೋದಿದ್ರೆ, ಲವ್ ಮಾಡ್ಕೊಂಡು ಈ ಥರ ಬಸರು ಮಾಡ್ಕೊಂಡು ಎಲ್ಲಂದ್ರೆಲ್ಲ ಬಿಸಾಕ ಹೋಗೋಕ್ಕಾಗತ್ತಾ ಮಗುಗಳು ಮಗುಗಳನ್ನ? ಚಿಕ್ಕ ಮಗು ಇಷ್ಟಿದೆ, ಎಷ್ಟು ಚೆನ್ನಾಗಿದೆ ಗೊತ್ತಾ ಮಗು. ಮಣ್ಣಾಗ ಹಂಗೆ ಬಿಸಾಕಿದ್ದಾರೆ, ಹಂಗೆ ಬಿಸಿ ಮಣ್ಣಾಗ ಇನ್ನೂ ಅವಾಗಿನ ಹುಟ್ಟೈತೆ, ಆವಾಗಲೇ ಮಣ್ಣಿಂದ ಹಂಗೆ ಪದೆಗೆ ಹಾಕಿದ್ದಾರೆ. ಹಾಂ,
ನೀವು ಬಂದಾಗ ಯಾರು ಇರಲಿಲ್ಲ ಸರ್?
ನಾವು ಬಂದಾಗ ಯಾರೂ ಇರಲಿಲ್ಲ. ನಾವು ಮತ್ತು ನಾವೊಂದು ಇಬ್ಬರು ಮೂವರು ಫ್ರೆಂಡ್ಸ್ ಇದ್ವಿ. ನಾನು ಹಿಂಗೆ ಸುಮ್ಮನೆ ಹಿಂಗೆ ವಾಕ್ ಹೋ ಹಿಂಗೆ ಹೋಗಿ ಹಿಂಗೆ ಪಾಸ್ ಮಾಡೋಣ ಅಂತ ಹೋದ್ವಿ. ಮಗು ಅರಸ್ತಾ ಇದೆ, ಏನು ಮಾಡೋಣ ಹಿಂಗೆ ಫೋನಾಗ ಮಾತಾಡ್ಕೊಂತ ಬಂದ್ವಿ. ಇಂಥ ದುರ್ವಿಧಿ ಯಾರಿಗೂ ಬರಬಾರ್ದು. ಅವನು ಅವನು ಯಾರು, ಅವಳು ಯಾರು ಗೊತ್ತಿಲ್ಲ ಸರ್. ಅದು ಮಾಹಿತಿ ತಿಳ್ಕೋಬೇಕು.
ಬದಿ
ಅವ್ರಿಗೆ ತಕ್ಕ ಪಾಠ ಶಿಕ್ಷೆ ಕೊಡಲೇಬೇಕು.
ನಿಮ್ಮ ಹೆಸರಣ್ಣ?
ನನ್ನ ಹೆಸರು ಜಿ ಬಿ ಉಮೇಶ್ ಅಂತ.